ಸಾಗರ ತಾಲೂಕಿನ ಅವಿನಹಳ್ಳಿ ಹೋಬಳಿಯ ಮೂರುಕೈ ಗ್ರಾಮದ ಕರುವಿನ ಕೊಪ್ಪದ ಶೆಟ್ಟಿ ಕುಟುಂಬದಲ್ಲಿ ಸೂತಕದ ಛಾಯೆ ಆವರಿಸಿಕೊಂಡಿದೆ. ಕಳೆದ ಭಾನುವಾರ ತಾಲೂಕಿನ ಅವಿನಹಳ್ಳಿ ಹೋಬಳಿಯ ಮೂರುಕೈ ಗ್ರಾಮದ ಕರುವಿನಕೊಪ್ಪದಲ್ಲಿ ತನ್ನ ಮಗಳ ನಿಶ್ಚಿತಾರ್ಥ ಮುಗಿಸಿಕೊಂಡು ಇಂದು ಸಾಗರದಿಂದ ಹುಬ್ಬಳ್ಳಿ ಮಾರ್ಗವಾಗಿ ಬಾಗಲಕೋಟೆ ಜಿಲ್ಲೆಯ ಕುಳಗೇರಿ ಕ್ರಾಸ್ಗೆ ಹೋಗ್ತಾ ಇದ್ದ ಸಂದರ್ಭದಲ್ಲಿ ವಿಠಲ ಶೆಟ್ಟಿ, ಶಶಿಕಲಾ ಶೆಟ್ಟಿ, ಸಂದೀಪ್ ಶೆಟ್ಟಿ, ಶ್ವೇತಾ ಶೆಟ್ಟಿ, ಅಂಜಲಿ ಶೆಟ್ಟಿ ರವರ ಕಾರು ಇಂದು ಬೆಳಗ್ಗೆ ಹುಬ್ಬಳ್ಳಿ ತಾಲೂಕಿನ ಇಂಗಲಹಳ್ಳಿ ಕ್ರಾಸ್ ಬಳಿ ಭೀಕರ ರಸ್ತೆ ಅಪಘಾತವಾಗಿದ್ದು, ಒಂದೇ ಕುಟುಂಬದ 5 ಜನ ಮೃತಪಟ್ಟಿರುವ ಘಟನೆ ನಡೆದಿದ್ದು, ಸ್ವಗ್ರಾಮದಲ್ಲಿ ಸೂತಕದ ಛಾಯೆ ಆವರಿಸಿಕೊಂಡಿದೆ. ಮೃತರ ಸಹೋದರರು ಮಾತನಾಡಿದ್ದು ಹೀಗೆ.
10ನೇ ತಾರೀಕು ನಮ್ಮ ದೊಡ್ಡಣ್ಣನ ಮನೆ ಒಕ್ಕಲಿದೆ, ಮನೆ ಗೃಹ ಪ್ರವೇಶ. ಅವಾಗ ಎಲ್ಲರೂ ಸೇರ್ಕೊಂಡಿದ್ದ ಬಂದಿದ್ದಾರೆ. ನಂತರ ಅವ್ರದ್ದು 2ನೇ ತಾರೀಕು ಊರಿಗೆ ಮಗಳಿಗೆ ಶ್ವೇತಾ ಅಂತೇಳಿ ಹಿರಿಯ ಹುಡುಗಿಗೆ ಹುಡುಗ ಫಿಕ್ಸ್ ಆಗಿದೆ ಕೊಕ್ಕರ್ಣಿಂದ ಒಳಗೆ. ಅಲ್ಲಿಗೆ ಎರಡನೇ ಮುಗಿಸಿ 2ನೇ ತಾರೀಕು ಅಲ್ಲಿಗೆ ಹೋಗಿದ್ದೀವಿ ನಾವು ಹುಡುಗನ ಮನೆಗೆ. ಅಲ್ಲಿ ಮುಗಿಸಿ ಬಂದು ತಿರ್ಗಾ 4ನೇ ತಾರೀಕು ಇಲ್ಲಿ ಎಂಗೇಜ್ಮೆಂಟ್ ಇಟ್ಟು ನಮ್ಮ ಮನೆಗೆ ಮಾಡಿ ಮುಗಿಸಿ ನಿನ್ನೆ ಗುರುಟಿಗೆ ಹೋಗಿ ಬಂದು ಅವ್ರ ಮತ್ತೊಬ್ಬಳ ಮಗಳು ಪೊಲೀಸ್ ಅವಳು ಶಿಲ್ಪ ಅಂತೇಳಿ, ಅವಳು ಊರಿಗೆ ಹೋದ್ಲು ಕೋಟ. ಇವರು 4 ಜನ ಇತ್ಲಾಗೆ ನಿನ್ನೆ ರಾತ್ರಿ 4:30ಗೆ ಎದ್ದು ಹೋಗಿದ್ದಾರೆ. ಅದ್ರಾಗ ಅಮ್ಮ ಮತ್ತೊಬ್ಬ ಅಣ್ಣನ ಮಗಳು ಅವ್ರ ಜೊತೆಗೆ ಹೋಗಿದ್ದಾರೆ. ಇವರು ನಮ್ಮ ಅಣ್ಣ, ಅಣ್ಣನ ಹೆಂಡತಿ, ಅಣ್ಣನ ಹಿರಿಯ ಮಗಳು, ಮಗ, 4 ಜನ. ಇವು ನಮ್ಮ ಮತ್ತೊಬ್ಬ ಅಣ್ಣನ ಮಗಳು ಅಲ್ಲಿಗೆ ಹೋಗಿದ್ದ. ಹೋದಾಗ ನೈಟ್ ಹೋಗಿ ಬೆಳಿಗ್ಗೆ ನಮ್ಮ ಅಣ್ಣ ಫೋನ್ ಮಾಡಿದ. ಅಂದರೆ ಇವರು ಹೋಗಿ ತಲುಪಿದ್ರೆ ಅಂತ ಕೇಳೋಕ್ಕಾಗಿ ಮಾಡಿದಾಗ ಫೋನ್ ರಿಸೀವ್ ಮಾಡಿಲ್ಲ ಯಾರು. ಅವು ಪೊಲೀಸರು ಎತ್ತಿ ಈ ಥರ ಆಗಿದೆ ಅಂದ್ರೆ ಯಾರೂ ಇಲ್ಲ, ಬಾಡಿ ಡೆತ್ತಾಗಿದೆ, ನಾವು ಮತ್ತೆ ಆಸ್ಪತ್ರೆ ತಗೊಂಡು ಹೋಗಿದ್ದೀವಿ ಅಂತ ಹೇಳಿದೆ. ನಮ್ಮ ಮಾಹಿತಿ ಅಷ್ಟೇ. ಆ ಥರ ಈ ಅದ್ರ ಮೇಲೆ ಅಲ್ಲಿ ಹೋಗಿದ್ವಿ, ಅಲ್ಲಿ ನಮ್ಮವರೆಲ್ಲ ಹೋಗಿದ್ದಾರೆ. ರೆಡಿ ಮಾಡ್ಕೊಂಡು ಬಂದು ನಂತರ ಇಲ್ಲಿ ಮುಂದಿನ ಕ್ರಮ ಮಾಡ್ತೀವಿ ನಾವು.
ಮೃತದೇಹಗಳು ಸಾಗರಕ್ಕೆ ಬರ್ತೀರಾ?
ಸಾಗರಕ್ಕೆ ಇಲ್ಲಿ ತರಬೇಕು, ನಮ್ಮ ಆದಿ ಇದಕ್ಕಲ್ಲ ಒಂದೇ ಸಾಗರದಲ್ಲಿ ಕ್ರಮ ಮಾಡೋಕೆ ಇಲ್ಲ. ಇವರು ನಮ್ಮ 3 ಪಾರ್ಟಿ ಮನೆಯಿಂದ 3 ಕಡೆ ಇರೋದ್ರಿಂದ ಒಂದು ಕಡೆ ಮಾಡೋಕ್ಕೆ ಅವರವರು ರಿಲೇಷನ್ ಬೇಕು. ನಮ್ಮ ಅಣ್ಣನ ಹೆಂಡತಿ ಒಬ್ಬರು ಆಯ್ನಳ್ಳಿ, ಮತ್ತೊಬ್ಬರು ಗುರುಟಿ ನಿಟ್ಟೂರ ಸಂಪದ ಮನೆ ಅಂತೇಳಿ, ಅವ್ರ ಮಾವ ಅಕ್ಕ ತಮ್ಮ ಎಲ್ಲ ಇದ್ದಾರೆ. ಇಲ್ಲಿ ನಾವು ನಮ್ಮ ಅಣ್ಣಂದು ಇಲ್ಲಿ ಮಾಡ್ಬೋದು. ಅದು ಅವ್ರ ಗುರುಟಿಯವ್ರ 3 ಬಾಡಿ ಪಾರ್ಟಿ ಏನು ಹೇಳ್ತಾರೆ ಅದನ್ನ ನೋಡಿ ಡಿಸಿಷನ್ ತಗೊಂಡು ಮಾಡ್ತೀವಿ.
ಇಲ್ಲಿಂದ ಬೆಳಗ್ಗೆ ರಾತ್ರಿ ರಾತ್ರಿ ಮನೆ ಇಲ್ಲಿ ಊಟ ಗೀಟ ಮಾಡಿ ಮಲಗಿ ಬೆಳಗ್ಗೆ 4, 4:30ಗೆ ಎದ್ದು ಹೊರಟಿದ್ದಾರೆ. ನಾನು ಬೆಳಗ್ಗೆ ಎದ್ದು ಫೋನ್ ಮಾಡಿದೆ ತಮ್ಮನಿಗೆ. ನಾನು ಬಿದ್ದು ಎದ್ದುಕೊಳ್ಳೆ, ಅವ ಸ್ವಿಚ್ ಇದು ಫೋನ್ ತೆಗಿಲಿಲ್ಲ. ಒಂದು ಗಂಟೆ ಬಿಟ್ಟು ಆ ಮಗಳಿಗೆ ಫೋನ್ ಮಾಡಿದೆ, ಪೊಲೀಸರು ಎತ್ತಿದ್ರು ಫೋನ್. ಇಲ್ಲ ಹಿಂಗೆ ಹಿಂಗಾಗೈತೆ, ಗಾಡಿ ನಂಬರ್ ಕೇಳಿದೆ, ಹಿಂಗೆ ಹೇಳಿದರು. ನಮ್ದಂತೂ ಗೊತ್ತಾಯ್ತು. ನಾವು ಅಲ್ಲಿಗೆಲ್ಲ ಹೋಗಿ, ನಾವಿರೋ ಜಾಗ ಕುಳಗೇರಿ ಕ್ರಾಸು. ಅಲ್ಲಿಂದ ನಮ್ಮ ಅಣ್ಣನ ಮಗ ನಿನ್ನೆನೇ ಹೋಗಿದ್ದ, ಮತ್ತೊಬ್ಬ ಹಿರಿಯವನ ಮಗ, ಅವ ಫೋನ್ ಮಾಡಿ ನಾವು ಅಲ್ಲೆಲ್ಲ ಇದು ಮಾಡ್ತೀವಿ, ನೀವು ಅಲ್ಲೇ ಇರ್ರಿ ಮನೆಗೆ ಅಂತ ಫೋನ್ ಮಾಡಿದೆ. ಈಗ ನಮ್ಮ ತಮ್ಮನ ಹೆಂಡತಿ ಕಡೆಯವರು ಅಲ್ಲಿ ಹೋಗಿದ್ದಾರೆ ಈಗ ಹುಬ್ಬಳ್ಳಿಯಲ್ಲಿ.
ಹಲೋ.
ಅಂಜಲಿ ಅವ್ರು ಏನು ಕೆಲಸ ಮಾಡ್ತಿದ್ರು?
ಅಂಜಲಿ ಅಕೌಂಟ್ ವಿಲೇಜ್ ಅಂತೇಳಿ, ಗದಗ ಜಿಲ್ಲಾ ನರಗುಂದ ಕೊಣ್ಣೂರು ಕೋಡಿ ಮಾಡ್ತಿದ್ರು ಅಲ್ಲಿ.